ಅಪ್ಪಗಳಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ನಿತ್ಯಾನಂದರಲ್ಲಿ, ಮಡಿವಾಳೇಶ್ವರ ಶಿವಯೋಗಿಗಳಲ್ಲಿ ಶರಣಾರ್ಥಿಯನ್ನ ಸಮರ್ಪಣೆ ಮಾಡಿ, ತಮ್ಮ ಪಾದಸ್ಪರ್ಶದಿಂದ ಈ ನೆಲವನ್ನ ಜಲವನ್ನ ಪಾವನಗೈದು ಸಮಾನತೆಯ ತತ್ವದ ಹರಿಕಾರರಾಗಿ ಆಧ್ಯಾತ್ಮದ ಅರಿವಿನ ಜೊತೆಗೆ ಭಕ್ತರ ಬಾಳಿಗೆ ಭಕ್ತಿಯ ಬೆಳಕನ್ನು ಬೆಳಗಿರುವಂಥ ಈ ರಜತ ಮಹೋತ್ಸವದ ಕಾರಣಿಕ ಪುರುಷರಾಗಿರುವ ಮಹಾಮಹಿಮ ಸಮರ್ಥ ಸದ್ಗುರು ಆರೂಢ Sanganabasaveshvara Shivayogiಗಳವರಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಈ ಪರಂಪರೆಯ ಪೀಠದೊಡೆಯರಾದ ಸಮರ್ಥ ಸದ್ಗುರು ವೀರೇಶ್ವರ ಶಿವಯೋಗಿಗಳಲ್ಲಿ ಪ್ರಣಾಮಗಳನ್ನು ಸಲ್ಲಿಸಿ, ಇಂದಿನಿಂದ 21 ದಿನಗಳ ಕಾಲ ಅತ್ಯಂತ ಆನಂದವಾಗಿ ಸಾಗುವಂತ ಪೂಜ್ಯ ನಿತ್ಯಾನಂದ ಮಹಾರಾಜರಿಂದ ವಿರಚಿತವಾಗಿರುವ ಸಮರ್ಥ ಸದ್ಗುರು ಆರೂಢ ಸಂಗನಬಸವ ಶಿವಯೋಗಿಗಳವರ ಲೀಲಾಮೃತ ಪುರಾಣ ಪ್ರವಚನ ಈ ಪ್ರಾರಂಭೋತ್ಸವದ ವೇದಿಕೆಯಲ್ಲಿ ಪಾವನ ಸಾನ್ನಿಧ್ಯವನ್ನು ದಯಪಾಲಿಸಿ ನಮ್ಮೆಲ್ಲರನ್ನ ಹರಸುತ್ತಿರುವಂತ ಸಿಂದಗಿ ಸಾರಂಗ ಮಠದ ಪೂಜ್ಯಪಾದರು ಗುರುಕುಲ ಭಾಸ್ಕರ ಎನ್ನುವಂಥ ಶ್ರೀಶೈಲದ ಪೀಠದ ಜಗದ್ಗುರುಗಳು ನೀಡಿರುವಂಥ ಪ್ರಶಸ್ತಿಯನ್ನ ಪಡೆದಿರುವಂಥ ಮಹನೀಯರು, ಕಾಶಿ ಜಗದ್ಗುರುಗಳು ನೀಡಿರುವಂಥ ಪಂಚಾಚಾರ್ಯ ಶ್ರೀ ಅನ್ನುವಂಥ ಪ್ರಶಸ್ತಿಯನ್ನು ಪಡೆದು ನಮ್ಮ ಕನ್ನಡ ನಾಡಿನ ಕಿತ್ತೂರಿ ಚೆನ್ನಮ್ಮನ ವಿಶ್ವವಿದ್ಯಾಲಯದ ಮೂಲಕ ಡಾಕ್ಟರೇಟ್ ಅನ್ನು ಪಡೆದಿರುವಂಥವರು, ಬಹಳ ವರ್ಷಗಳಿಂದ ನಮಗೆ ಚಿರಪರಿಚಿತರು, ಈ ನಾಡಿನ ಅಪರೂಪದ ಪೂಜ್ಯರಲ್ಲಿ ಓರ್ವರಾಗಿರುವಂಥ ಷಟ್ಸ್ಥಲ ಬ್ರಹ್ಮ ಪ್ರಭು ಸಾರಂಗದೇವ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಪಾದಗಳಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ಕಾರ್ಯಕ್ರಮವನ್ನ ಜ್ಯೋತಿ ಬೆಳಗುವುದರ ಮೂಲಕ ಚಾಲನೆಗೊಳಿಸಿ ಈ ಕಾರ್ಯಕ್ರಮದ ಔಚಿತ್ಯವನ್ನು ಹೆಚ್ಚಿಸಿರುವಂತ ದೇವರಗುಡ್ಡದ ಪೀಠಾಧಿಪತಿಗಳಾದ ಪೂಜ್ಯ doctor Shri Sandeep J Patil sir ಅವರಲ್ಲಿ ಶರಣಾರ್ಥಿಗಳನ್ನು ಸಲ್ಲಿಸಿ, ಹಾಗೇನೆ ಸಮ್ಮುಖವನ್ನ ವಹಿಸಿಕೊಂಡಿರುವಂತ ನಮ್ಮವರೇ ಆದ ಆಲ್ಮೇಲ್ ಅಳ್ಳೊಳ್ಳಿ ಹಿರೇಮಠದ ಪೂಜ್ಯ ಶ್ರೀಶೈಲಯ್ಯ ಮಹಾಸ್ವಾಮೀಜಿಯವರೇ, ಈ ಒಟ್ಟು ಕಾರ್ಯಕ್ರಮದ ಚೈತನ್ಯ ಮೂರ್ತಿಯಾಗಿ ಈ ಎಲ್ಲ ಸಂಭ್ರಮ ಸಡಗರಕ್ಕೆ ಕಾರಣೀಕರ್ತರಾಗಿರುವಂಥ ಆತ್ಮೀಯ ಸಹೋದರ ಪೂಜ್ಯರಾಗಿರುವಂಥ ನಿತ್ಯಾನಂದ ಮಹಾರಾಜರಲ್ಲಿ ಶರಣಾರ್ಥಿಗಳನ್ನು ಸಲ್ಲಿಸಿ, ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಎಲ್ಲ ಪೂಜ್ಯರಿಗೆ, ಶರಣರಿಗೆ, ಅತಿಥಿಗಳಿಗೆ, ಸಂಗೀತ ಕಲಾಬಳಗಕ್ಕೆ, ಮಾಧ್ಯಮದ ಬಂಧುಗಳಿಗೆ, ನಿರೂಪಕರಿಗೆ, ಅತ್ಯಂತ ಆಸ್ಥೆಯಿಂದ ಶ್ರದ್ಧೆಯಿಂದ ಪಾಲ್ಗೊಂಡಿರುವಂಥ ಸಂಗನ ಬಸವ ಶಿವಯೋಗಿಗಳ ಕರುಣೆಯ ಕಂದರಾಗಿರುವಂಥ ಎಲ್ಲ ಗುರು ಹಿರಿಯರಿಗೆ, ಶರಣ ಸದ್ಭಕ್ತ ಬಳಗಕ್ಕೆ, ನನ್ನ ತಾಯಂದಿರ ಬಳಗಕ್ಕೆ, ಸೇವಾಕರ್ತರಿಗೆ, ಮುದ್ದು ಮಕ್ಕಳಿಗೆ ಆತ್ಮೀಯವಾಗಿರುವಂಥ ಶರಣು ಶರಣಾರ್ಥಿಗಳು. ಮುಗೀತಲ್ಲ ಪ್ರವಚನ. ನಾವು ಏನೇನು ಹೇಳಬೇಕಿತ್ತು ಅದನ್ನು ಹೇಳ್ಯಾರ. ಯಾರು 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 ಹೇಳಿದರು? ಪ್ರಾಸ್ತಾವಿಕ ಮಾತಿನೊಳಗೆ ಇಲ್ಲಿ ತನ ಹೇಳ್ಯಾರ ಭಟ್ನೂರ್ ಶರಣರು.
ಇವತ್ತು ಪ್ರಾರಂಭೋತ್ಸವ ಆಗಿರೋದ್ರಿಂದ ಹೆಚ್ಚಿನ ಮಾತುಗಳ ಅವಶ್ಯಕತೆ ಇರೋದಿಲ್ಲ. ಮುಂದೆ ಇದೆ, ನಿಮ್ಮನ್ನು ಬರೋಬ್ಬರಿ 3 ತಾಸು ಕೂಡಿಸ್ತೀನಿ, ಬಿಡೋ ಪೈಕಿನ ಅಲ್ಲ, ಗೊತ್ತದ ನಿಮಗೆಲ್ಲ. ಈ ಹಿಂದೆಯೂ ಕೂಡ ನಿತ್ಯಾನಂದ ಮಹಾರಾಜರು ರಚನೆ ಮಾಡಿರುವಂತ ಕೈಬರಹದ ಕೃತಿಯನ್ನ ಇಟ್ಕೊಂಡು ಈ ಹಿಂದೆ ಇಲ್ಲಿ ಅಪ್ಪನ ಚರಿತ್ರೆಯನ್ನು ನಾವೆಲ್ಲ ಕೇಳಿದ್ದೇವೆ. ಅವರು ದಿನಾ ಒಂದೊಂದು ಪೇಪರ್ ಕೊಡೋರು ನನಗೆ, ದಿನಾ ಒಂದೊಂದು ಲೇಖನ ಕೊಡೋರು, ದಿನಾ ಒಂದೊಂದು ಚಿಂತನ ನಡೆಯೋರು. ಅಂಥದನ್ನಿಟ್ಟುಕೊಂಡು ಇಲ್ಲಿ ಅದ್ಭುತವಾಗಿರುವಂತ ಅಪ್ಪನ ಲೀಲೆಯನ್ನ ನಾವು ಕೇಳಿ ಆನಂದ ಪಟ್ಟಿದ್ದೇವೆ. ನಾನಂತೂ ವ್ಯಕ್ತಿಗತವಾಗಿ ಅದನ್ನ ಬದುಕಿನಲ್ಲಿ ಅನುಭವಿಸಿ ಆನಂದ ಪಟ್ಟಿದ್ದೇನೆ. ಬಹುಶಃ ಕೊನೆಯ ಮಂಗಳದ ಕಾರ್ಯಕ್ರಮದಂದು ಆ ಇರುವ ಕೃತಿಯನ್ನೇ, ಆ ಗ್ರಂಥವನ್ನೇ ಸ್ವತಃ ನನ್ನ ತಲೆಯ ಮೇಲೆ ಹೊತ್ತು ನಾನು ಆ ಉತ್ಸವದ ಪ್ರದಕ್ಷಿಣೆಯಲ್ಲಿ ಪಾಲ್ಗೊಳ್ಳುವಾಗ, ಆ ಗರ್ಭಗುಡಿಯನ್ನು ಪ್ರವೇಶ ಮಾಡಿದಾಗ ನಾನು ಕಂಡಿರುವಂಥ ಆನಂದವನ್ನ ಕೇವಲ ಶಬ್ದಗಳಲ್ಲಿ ನಾನು ವರ್ಣನೆ ಮಾಡಲಿಕ್ಕಾಗೋದಿಲ್ಲ. ಅಪ್ಪನ ಶಕ್ತಿ ಏನು ಅನ್ನುವುದನ್ನ ಅವತ್ತೇ ನಾನು ಕಂಡುಂಡು ಅನುಭವಿಸಿ ಆನಂದ ಪಟ್ಟಿದ್ದೇನೆ. ಆ ಸತ್ಯ ಸಂಕಲ್ಪ ನನ್ನ ಬದುಕಿನಲ್ಲಿ ಬಹಳ ದೊಡ್ಡ ಶಕ್ತಿಯನ್ನು ಕೊಟ್ಟಿದೆ ಅನ್ನುವುದನ್ನ ಅತ್ಯಂತ ಪ್ರಾಂಜಲ ಮನಸ್ಸಿನಿಂದ ಹೃದಯ ತುಂಬಿ ಈ ಮಾತುಗಳನ್ನು ನಾನು ಹೇಳ್ಕೊಳ್ತೇನೆ. ಬಹುಶಃ ಶ್ರೀಮಠದ ಪ್ರತಿ ವರುಷದ ಜಾತ್ರೆ ಸಾಗ್ತಾ ಸಾಗ್ತಾ 24 ವಸಂತಗಳನ್ನ ಕಳೆದು ಈ ಬಾರಿ 25ನೇ ವರುಷದ ಜಾತ್ರಾ ಮಹೋತ್ಸವವನ್ನ ನಾವು ಬೆಳ್ಳಿ ಹಬ್ಬವಾಗಿ, ರಜತ ಮಹೋತ್ಸವವಾಗಿ ಆಚರಣೆ ಮಾಡಲಿಕ್ಕೆ ಸನ್ನದ್ಧರಾಗಿ ಮೊದಲನೆಯ ದಿನದ ಹೆಜ್ಜೆಯನ್ನು ಇಡ್ತಾ ಇದ್ದೇವೆ. ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಶುರುವಾಯ್ತು ಜಾತ್ರೆ, ಇದಕ್ಕ ಜಾತ್ರೆ. ಮತ್ತೆ ನೊಬೆಲ್ ಪ್ರಶಸ್ತಿಯನ್ನ ಪಡೆದಿರುವಂತ ನಮ್ಮ ರಾಷ್ಟ್ರದ ಮಹಾ ಋಷಿ ಅನಿಸಿಕೊಂಡಿರುವಂತ ರವೀಂದ್ರನಾಥ್ ಟ್ಯಾಗೋರ್ ಅವರು ಈ ಜಾತ್ರೆ ಅನ್ನುವಂತ ವಿಚಾರವನ್ನು ಕುರಿತಾಗಿ ಒಂದು ಮಾತನ್ನ ಹೇಳ್ತಾರೆ ರವೀಂದ್ರನಾಥ್ ಟ್ಯಾಗೋರ್ ಅವರು. ಎಲ್ಲ ಜಾತ್ರೆಗಳು ಕೂಡ ಒಂದು ಕಾಲಕ್ಕೆ ನಿಂತು ಹೋಗ್ತಾವೆ. ಕೊರೋನಾ ಕಾಲದಲ್ಲಿ ನಿಂತು ಹೋಗಿರುವಂತ ಇತಿಹಾಸವನ್ನು ತಾವು ಕಾಣ್ತಾ ಇದ್ದೀರಿ, ನೋಡ್ತಾ ಇದ್ದೀರಿ. ರವೀಂದ್ರನಾಥ್ ಟ್ಯಾಗೋರ್ ಅವರು ಹೇಳ್ತಾರೆ, ಎಲ್ಲ ಜಾತ್ರೆಗಳು ನಿಂತರೂ ಕೂಡ ಎರಡು ಜಾತ್ರೆಗಳು ನಿಲ್ಲೋದಿಲ್ಲ. ಆ ಎರಡು ಜಾತ್ರೆಗಳು ಯಾವುವು ಎಂದರೆ, ಒಂದು ಭಗವಂತನ ಈ ಸೃಷ್ಟಿಯ ಜಾತ್ರೆ, ಇದು ಎಂದೂ ನಿಲ್ಲೋದಿಲ್ಲ. ನಾವು ಜಾತ್ರೆ ಮಾಡುವಾಗ ಒಂದಿಷ್ಟು ವೈಭವದ ಬೆಳಕನ್ನ ಜೋಡಿಸಿಕೊಳ್ಳುತ್ತೇವೆ, ಆದರೆ ಪ್ರಕೃತಿ ಸೃಷ್ಟಿ ತನ್ನ ನಿತ್ಯದ ಜಾತ್ರೆಯನ್ನ ಮಾಡ್ತಾ ಇದೆ. ಸೂರ್ಯ ನಿತ್ಯವೂ ಕೂಡ ಬೆಳಕನ್ನ ಚೆಲ್ಲಿ ಈ ಜಗತ್ತನ್ನ ಬೆಳಗುತ್ತಾನೆ. ಚಂದಿರ ತಂಪಾದ ಬೆಳದಿಂಗಳನ್ನ ಚೆಲ್ಲಿ ಈ ಜಗತ್ತಿಗೆ ಮುದವನ್ನ ನೀಡುತ್ತಾನೆ. ಹಕ್ಕಿ ಪಕ್ಷಿಗಳು ಹಾಡುವವರನ್ನ ನಮ್ಮ ನಿರೂಪಕರು ಗಾನ ಕೋಗಿಲೆ ಗಾನ ಕೋಗಿಲೆ ಅಂದ್ರು. ಇವು ಗಾನ ಕೋಗಿಲೆ ಆಗಬೇಕಂದ್ರ ಇದಕ್ಕಿಂತ ಮೊದಲೊಂದು ಗಾನ ಕೋಗಿಲೆ ಇದೆ, ಅದು ಸೃಷ್ಟಿಯೊಳಗಿರುವಂತ ಕೋಗಿಲೆ. ಕೋಯಲ್ ಬೋಲೆ ಕುಹು ಕುಹು, ಎಷ್ಟು ಚಂದ ಅದರ ಸ್ವರ. ಹಾಗಾಗಿ ಹಕ್ಕಿ ಪಕ್ಷಿಗಳು ಕೂಡ ನಿತ್ಯ ಅವನ ಸ್ಮರಣೆಯನ್ನ ಮಾಡ್ತಾ ಹಾಡ್ತಾ ಇದ್ದಾವೆ. ಹಾಗಾಗಿ ಈ ಸೃಷ್ಟಿ ಭಗವಂತನ ಜಾತ್ರೆ, ಇದು ನಿತ್ಯ ನಿರಂತರ ನಡೆಯುವಂತ ಜಾತ್ರೆ ಈ ಜಗತ್ತಿನೊಳಗ ಎಂದು ಉದ್ಘಾಟನೆ ಆಗ್ಯದ. ಅಂದಿನಿಂದ ಇಂದಿನ ತನ ನಿಂತಿಲ್ಲ. ನಮ್ಮಂತವ್ರು ಎಷ್ಟೋ ಮಂದಿ ಬಂದು ಈ ಜಾತ್ರೆಯಾಗ ತಮ್ಮ ಜಾತ್ರೆ ಮಾಡ್ಕೊಂಡು ಹೋಗ್ಯಾರ, ಆದ್ರೆ ಅವನ ಜಾತ್ರೆ ನಿಂತಿಲ್ಲ. ನಿಂತದೇನು? ನಿಂತಿಲ್ಲ.
ರವೀಂದ್ರನಾಥ್ ಟ್ಯಾಗೋರ್ ಅವರು ಹೇಳ್ತಾರೆ, ಈ ಸೃಷ್ಟಿಯಲ್ಲಿ ಅನಂತ ಜಾತ್ರೆಗಳು ನಡೀತಾವೆ, ಹಳ್ಳಿ ಹಳ್ಳಿಗಳಲ್ಲಿ ಜಾತ್ರೆ ನಡೀತಾವೆ, ಊರು ಊರುಗಳಲ್ಲಿ ಜಾತ್ರೆ ನಡೀತಾವೆ. ಜಾತ್ರೆ ಮನುಷ್ಯ ಜೀವನದ ಯಾತ್ರೆಗೆ ನಿಜ ಸ್ಫೂರ್ತಿಯನ್ನು ಕೊಡಬೇಕು, ಅದಕ್ಕಂತಾರೆ ಜಾತ್ರೆ. ಸುಮ್ಮನೆ ಜಾತ್ರೆ ಮಾಡಿ ತೇರು ಎಳೆದು ಉತ್ತುತ್ತಿ ಒಗೆದು ಬಾಳೆಹಣ್ಣು ಒಗೆದು ಕೊನೆಗೆ ಒಬ್ಬರ ಮೇಲೆ ಒಬ್ಬರು ಏನಾರ ಒಗೆದು ಬಡದಾಡಿ ಜಾತ್ರೆ ಮಾಡಿದ ಮೇಲೆ ಮರುದಿನ ಎಲ್ಲರೂ ಎಲ್ಲಿರ್ತಾರಂದ್ರೆ ಸ್ಟೇಷನ್ನಾಗಿರ್ತಾರೆ. ಇಂಥ ಜಾತ್ರೆನೂ ಬಹಳ ಅದಾವ ಜಗತ್ತಿನೊಳಗೆ. ಬಹಳ ಅಪರೂಪವಾಗಿರುವಂತ ಜಾತ್ರೆ ಶಿವನ ಸೃಷ್ಟಿಯ ಜಾತ್ರೆ ಒಂದಾದರೆ, ಈ ಜಗತ್ತಿನೊಳಗ ಬಹಳ ವಿಶೇಷವಾಗಿರುವಂತ ಇನ್ನೊಂದು ಜಾತ್ರೆ ಇದೆ, ಅದು ಗುರುವಿನ ಜಾತ್ರೆ. ಅದು ರಾಂಪುರದ ಸಂಗನ ಬಸವ ಶಿವಯೋಗಿಗಳ ಪರಮ ಪವಿತ್ರವಾಗಿರುವಂತ ಜಾತ್ರೆ. ಜಾತ್ರೆಯೊಳಗೆ ಬಹುದೊಡ್ಡ ಜಾತ್ರೆ ಗುರುವಿನ ಜಾತ್ರೆ. ನನ್ನ ಆತ್ಮೀಯ ಬಂಧುಗಳೇ, ಒಂದು ಅಪರೂಪದ ಮಾತನ್ನು ಹೇಳ್ತೇನೆ. ಜಾತಿ ಇಲ್ಲದ ಜಾತ್ರೆ, ಜಾತಿ ಇಲ್ಲದ ಜಾತ್ರೆ ಅದು ಯಾವುದಾದರೂ ಇದ್ರ 25ನೇ ವರುಷದ ರಜತ ಮಹೋತ್ಸವಕ್ಕೆ ನಾವೇನು ಸಾಕ್ಷಿಯಾಗಿದ್ದೇವೆ ಅಂತ ಸಮರ್ಥ ಸದ್ಗುರುವಾಗಿರುವಂತ ಸಂಗನ ಬಸವ ಶಿವಯೋಗಿಗಳ ಜಾತ್ರೆ ಇದು ಜಾತಿ ಇಲ್ಲದ ಜಾತ್ರೆ. ಇಲ್ಲಿ ಜಾತಿ ಇಲ್ಲ, ಇಲ್ಲಿ ಪ್ರೀತಿ ಇದೆ, ಇಲ್ಲಿ ನೀತಿ ಇದೆ, ಇಲ್ಲಿ ಆತ್ಮೀಯತೆ ಇದೆ. ಸುಮ್ಮನೆ ವಿಚಾರ ಮಾಡಿದ್ರೆ ಈ ಜಗತ್ತಿನೊಳಗ ಕುಲ 18 ಅಂತ ನಾವೇನು ಬಡದಾಡ್ತಾ ಇದ್ದೀವಿ, ಎಷ್ಟು ಒಡ್ಕೊಂಡು ಹೋಗಿವಿ ನಮ್ಮನ್ನ ನಾವು ಅಂದ್ರ ನಾವು ಮನುಷ್ಯರ ಪೈಕಿನ ಅಲ್ಲ, ಅಷ್ಟು ಹೊಡ್ಕೊಂಡಿವಿ. ಎಷ್ಟು ಛಿದ್ರ ಛಿದ್ರ ಆಗಬೇಕಿತ್ತು ಅಷ್ಟೆಲ್ಲ ಆಗೀವಿ, ಇನ್ನು ಮಾಡಾಕ ಏನೂ ಉಳಿದಿಲ್ಲ. ಈ ಶಬ್ದವನ್ನು ನಾನು ಯಾಕೆ ಬಳಸ್ಕೊಳ್ತಾ ಇದ್ದೀನಿ ಅಂದ್ರೆ, ಜಾತಿ ಇಲ್ಲದ ಜಾತ್ರೆ ಅದು ಸಮರ್ಥ ಸದ್ಗುರುವಿನ ಜಾತ್ರೆ. ಇಲ್ಲಿ ಎಲ್ಲ ಜನಾಂಗದವರು ನಾವು ಸೇರಿವೆಲ್ಲ. ಇದೊಂದು ಇಡೀ ನಾಡಿಗೆ ಅಷ್ಟೇ ಅಲ್ಲ, ಇದೊಂದು ರಾಷ್ಟ್ರಕ್ಕೆ ಮಾದರಿಯಾಗುವಂತ ಜಾತ್ರೆ. ಇದರ ಮೂಲಕ ಒಂದು ಮೆಸೇಜ್ ಹೋಗಬೇಕು. ಇದ್ದರೆ ಇರಬೇಕು ಗುರುಗಳು ಎಂತವರು? ರಾಂಪುರದ ಸಮರ್ಥ ಸದ್ಗುರು ಸಂಗನ ಬಸವ ಶಿವಯೋಗಿಗಳಂತಹ ಗುರುಗಳ ಅವಶ್ಯಕತೆ ಇದೆ ಈ ನಾಡಿಗೆ.
ಒಬ್ಬ ಸಂಸಾರಿಯಾಗಿ, ಒಬ್ಬ ಶಿಕ್ಷಕನಾಗಿ, ಒಬ್ಬ ವೈದ್ಯನಾಗಿ, ಒಬ್ಬ ಬಂಧುವಾಗಿ, ಒಬ್ಬ ಆತ್ಮೀಯನಾಗಿ ನೊಂದು ಬೆಂದವರನ್ನ ಪ್ರೀತಿಯಿಂದ ಕಂಡು ಅವರಿಗೆ ಅನುಕೂಲವನ್ನು ಕಲ್ಪಿಸಿಕೊಡುವುದರ ಮೂಲಕ ಕೇವಲ ಕೆಳಗೆ ಬಿದ್ದವರನ್ನ, ದೂರ ಇದ್ದವರನ್ನ ಒಂದು ದಿನ ಕರೆದು ಉಪದೇಶ ಕೊಡೋದು ಬೇರೆ, ಉಪದೇಶ ಕೊಟ್ಟವರಿಗೆ ಉಪಯೋಗವಾಗುವ ಜೀವನದ ಮಾರ್ಗವನ್ನು ತೋರಿಸುವ ದಾರಿ ಇದೆಯಲ್ಲ, ಇದು ನಿಜವಾದ ಸದ್ಗುರುವಿನ ಕಾರ್ಯ. ಅಂತ ಅಪರೂಪದ ಕಾರ್ಯವನ್ನ ಪರಮ ಪೂಜ್ಯರು ತಮ್ಮ ಬದುಕಿನುದ್ದಕ್ಕೂ ಕೂಡ ಮಾಡಿ ಸಹಜ ಬದುಕಿ ಸಹಜ ಬಾಳಿ. ನಿನ್ನೆ ರಾತ್ರಿ ಅವರ ಬಗ್ಗೆನೇ ಒಂದು ಗೀತೆಯನ್ನ ಪ್ರಾರ್ಥನೆಗಾಗಿ ನಾನು ರಾತ್ರಿ 12 ಗಂಟೆಗೆ ಇದನ್ನು ರಚನೆ ಮಾಡಿದೆ, ಇವತ್ತು ಬರುವ ಸಲುವಾಗಿ. ಇದು ಮತ್ತೆ ಮುಂದೆ ನಿಮಗೆ ನಿತ್ಯ ಪ್ರಾರ್ಥನೆಯಾಗಿ ಸಿಗ್ತದೆ. ಇದರೊಳಗೆ ಒಂದೆರಡು ಶಬ್ದವನ್ನು ಬಳಸಿಕೊಂಡೆ ನಾನು. ಸಂಸಾರ ಧರ್ಮದಿ ಸದ್ಗತಿಯುಂಟು, ಸಂಸಾರ ಧರ್ಮದಿ ಸದ್ಗತಿಯುಂಟು ಅನ್ನುವುದನ್ನ ಸಾರುವುದರ ಮೂಲಕ ಭಕ್ತರ ಬದುಕಿನ ಭವನಾಶವನ್ನ ಮಾಡಿರುವಂತ ಪುಣ್ಯಾತ್ಮ. ಅದರೊಟ್ಟಿಗೆ ಸಾದಾ ಸೀದಾ ಬದುಕನ್ನ ಬಾಳಿ, ಇದು ಬಹಳ ಅರ್ಥ ಆಗಬೇಕು ನಮಗ. ಸಾದಾ ಸೀದಾ ಬದುಕನ್ನ ಬಾಳಿ ಶಿಕ್ಷಕ ಶಿವಕೋಶವಾದಾತ ಸಂಗನ ಬಸವೇಶ. ಅಂತ ಮಹಾನುಭಾವರ ಬದುಕನ್ನು ಕುರಿತಾಗಿ, ಅವರ ಮೌಲ್ಯಗಳನ್ನು ಕುರಿತಾಗಿ, ಅವರ ಲೀಲೆಗಳನ್ನು ಕುರಿತಾಗಿ ನೋಡಿ, ಇತಿಹಾಸದೊಳಗೆ ಇಂತಹ ಸಂದರ್ಭಗಳು ಬಹುಶಃ ಬಹಳ ಸಿಗೋದಿಲ್ಲ. ಅವರ ಕುರಿತಾಗಿ ಅವರಿಂದ ಮಾಂಸದ ಮುದ್ದೆಯ ಬದುಕನ್ನು ಪಡೆದುಕೊಂಡು ಸಂಸ್ಕಾರವನ್ನು ಹೊಂದಿ ಇವರ ಬಗ್ಗೆ ಅವರಿಗೆ ಭಾವನೆ ಇತ್ತು, ಆದ್ರೆ ಬಹಳ ದೂರ ಇರ್ತಿದ್ರು. ಇದನ್ನೇನು ಬರೆದಾರಲ್ಲ, ಇದನ್ನು ಬರೆದವರು ಒಂದು ಕಾಲದೊಳಗೆ ಇವರಿಂದ ಬಹಳ ದೂರ ಇರ್ತಿದ್ರು. ಮತ್ತೆ ಇವರೇನು ಹಗರಿಲ್ಲ ನೀವು ತಿಳಿದಂಗೆ.
ಆ ನಿತ್ಯಾನಂದರ ಪರಂಪರೆಯ ಅಂಶದ ಒಂದು ಅದ್ಭುತವಾದ ಶಕ್ತಿ ಅವರೊಳಗದ. ಅವರನ್ನು ಸಮೀಪದಿಂದ ನೋಡಿದವ್ರಿಗೆ ಗೊತ್ತಾಗ್ತದೆ, ಅದು ಎಲ್ಲರಿಗೂ ಗೊತ್ತಾಗಲ್ಲ. ನೋಡಾಕ ಒಂದು ಕಣ್ಣು ಬೇರೆ ಇರ್ತದೆ, ಬರೇ ಚಸ್ಮಾ ಹಾಕೊಂಡು ಕಣ್ಣಿನಿಂದ ನೋಡಿದ್ರೆ ಹೆಂಗ್ ಗೊತ್ತಾಗ್ತದೆ? ಏನು ಗೊತ್ತಾಗಲ್ಲ, ಸುಡುಗಾಡಿ ಗೊತ್ತಾಗಲ್ಲ. ಅದನ್ನು ನೋಡಾಕ ಒಂದು ಕಣ್ಣದ, ಅದು ಒಳಗಿನ ಕಣ್ಣು, ಅದು ಅರಿವಿನ ಕಣ್ಣು, ಅದು ಬಹಳ ಅಪರೂಪದ ಕಣ್ಣು. ಆ ಕಣ್ಣಿನಿಂದ ನೋಡಿದಾಗ ಮಾತ್ರ ನಿತ್ಯಾನಂದರ ಪರಿಚಯ ಆಗ್ತದೆ. ನಾ ಎಂದು ಈ ಮಠಕ್ಕೆ ಬಂದೀನಿ, ಇದು 8ನೇ ಪ್ರವಚನ ನನ್ನ ಪ್ರವಚನ. 7 ಮುಗಿಸೀನಿ, 7ಕ್ಕೆ ಬಿಟ್ಟರೆ ಸರಿಯಲ್ಲ ಅಂತ 8 ಗಂಟೆ ಹಾಕ್ಯಾರ ಈಗ. ಗೊತ್ತಾತಲ್ಲ, 7 ಮುಗದಾವ್, ಇದು 8ನೇದು. ನಮ್ಮಪ್ಪ ಗದ್ದಿಗೆಯೊಳಗೆ ಏನು ಕುಂತಾನಲ್ಲ, ಆ ಅಪ್ಪನ ಇಚ್ಛೆ ಇತ್ತು ಅಂತ ಕಾಣ್ತದೆ. ಹಿಂದಕ ಕೈ ಬರಹ ಇದ್ದಾಗ ಬಂದು ಹೇಳಿಯೋ, ಈಗ ಪೂರ್ಣ ಗ್ರಂಥ ರೂಪವಾಗಿ, ಲೀಲೆಯಾಗಿ, ಕೃತಿಯಾಗಿ, ಗ್ರಂಥಸ್ಥವಾಗಿ ಅದು ಹೊರಗೆ ಬಂದದ. ಅದನ್ನು ಮುಂದಿಟ್ಟುಕೊಂಡು 25ನೇ ವರುಷದ ಈ ಜಾತ್ರೆಯೊಳಗ ನೀನ ಬಂದು ಸೇವಾ ಮಾಡಬೇಕು ಅಂತ ಅಪ್ಪ ಅಪ್ಪಣೆ ಮಾಡಿದ ಅಂತ ತಿಳ್ಕೊಂಡೆ. ಮತ್ತೊಮ್ಮೆ ಈ ರಜತ ಮಹೋತ್ಸವದ ಬೆಳ್ಳಿ ಹಬ್ಬದ ಪ್ರಸಂಗದೊಳಗ ನಿಮ್ಮೊಟ್ಟಿಗೆ ಆ ಮಹಾಮಹಿಮರ ಲೀಲಾಮೃತವನ್ನ ಆನಂದ ಆನಂದ ಆನಂದವಾಗಿ ನಿಮಗೆಲ್ಲ ಭಾವ ತುಂಬುವಂತೆ, ನಿಮಗೆಲ್ಲ ಹೃದಯ ತುಂಬುವಂತೆ, ನಿಮಗೆಲ್ಲ ಎಷ್ಟು ಆನಂದ ಆಗಬೇಕಲ್ಲ ಅಷ್ಟು ಆನಂದವಾಗಿ ನುಡಿಸುವ ಸಲುವಾಗಿ ಒಬ್ಬ ನುಡಿ ಸೇವಕನನ್ನಾಗಿ ಅಪ್ಪ ಅವರು ತಂದು ಇಲ್ಲಿ ಕುಂಡ್ರಿಸ್ಯಾರ. ಈ ಸೇವೆ ಅವನ ಅನುಗ್ರಹ ಅಂತ ನಾನು ಭಾವಿಸ್ತೇನೆ, ಅವರು ಕೊಟ್ಟ ಪ್ರಸಾದ ಅಂತ ಭಾವಿಸ್ತೇನೆ. ಎಂದಿನಂತೆ ಪುರಾಣ ಈ ನುಡಿಗಳ ಮೂಲಕ ಆರಂಭ ಆಗಿದೆ ಅಂತ ತಾವು ಭಾವಿಸಬೇಕು. ನಾನು 7 ಬಾರಿ ಬಂದಾಗಲೂ ಕೂಡ ಪರಮ ಪೂಜ್ಯರು ಸಾನ್ನಿಧ್ಯವನ್ನು ವಹಿಸಿ ಜ್ಯೋತಿಯನ್ನು ಬೆಳಗಿ ಈ ಕಾರ್ಯಕ್ರಮವನ್ನು ಪೂಜ್ಯರು ಉದ್ಘಾಟನೆ ಮಾಡ್ತಾನೆ ಬಂದಿದ್ದಾರೆ. ಅವರು ನೀಡಿರುವ ಚಾಲನೆ ಅದು ನಿಜವಾಗಲೂ ಕೂಡ ನಮಗೆಲ್ಲ ಆನಂದವನ್ನ, ಧನ್ಯತೆಯನ್ನು ತಂದಿದೆ. ನಾನು ಯಡಿಯೂರಿನಲ್ಲಿ ವ್ಯಾಸಂಗ ಮಾಡುವಾಗ, ಬಹಳ ಚಿಕ್ಕವನಾಗಿ ವ್ಯಾಸಂಗ ಮಾಡುವ ಕಾಲದೊಳಗೆ ಪರಮಪೂಜ್ಯರು ಧಾರವಾಡದ ಮುರುಘಾಮಠದಲ್ಲಿ ಅವಾಗ ಅವರು ಮಾಸ್ಟರ್ ಡಿಗ್ರಿಯನ್ನು ಓದ್ತಾ ಇದ್ರು. ಯಡಿಯೂರಿಗೆ ದಯಮಾಡಿಸ್ತಿದ್ರು. ಅವ್ರು ಬಂದಾಗ ನಮ್ಗೆ ಬಹಳ ಖುಷಿ ಆಗೋದು. ಅವರು ಬಂದು ಪೂಜಾ ಮುಗಿಸ್ಕೊಂಡು ಒಂದು ದಿನ ವಾಸ್ತವ್ಯ ಮಾಡಿ ಯಡಿಯೂರಿನಿಂದ ಅವರು ತಿರುಗಿ ಬರುವಾಗ ಅವ್ರು ಇರೋತನ ಅವರಿಗೆ ಸ್ನಾನಕ್ಕೆ ಅಲ್ಲಿ ಅವಾಗ ಅಷ್ಟಷ್ಟೇ ಅವಕಾಶಗಳಿತ್ತು. ಯಡಿಯೂರೊಳಗೆ ಇಷ್ಟು ಡೆವಲಪ್ ಇರಲಿಲ್ಲ ಅವಾಗ. ಅಷ್ಟೊಳಗನ ಏನ್ ಮಾಡಬೇಕು ಅಷ್ಟೆಲ್ಲ ಮಾಡಿ ಆನಂದ ಪಡ್ತಿದ್ದೆ ನಾನು. ಅಂತ ಪರಮ ಪೂಜ್ಯರು ಸಿಂದಗಿಯ ಶ್ರೀಮಠದ ಒಡೆಯರಾಗಿ ಈ ಭಾಗದೊಳಗ ಬಹಳ ದೊಡ್ಡ ಶೈಕ್ಷಣಿಕವಾಗಿರುವಂಥ, ಧಾರ್ಮಿಕವಾಗಿರುವಂಥ, ವಿಚಾರಪೂರ್ಣವಾಗಿರುವಂಥ ಗೋಷ್ಠಿಗಳನ್ನ ಏರ್ಪಡಿಸುವುದರ ಮೂಲಕ ಬಹಳ ದೊಡ್ಡ ಸೇವೆಗೆ ಅವರು ಸನ್ನದ್ಧರಾಗಿದ್ದಾರೆ. ಅಂತ ಪೂಜ್ಯರ ಒಂದು ಸಾನ್ನಿಧ್ಯದೊಳಗ ನಮ್ಮ ದೇವರ ಗುಡ್ಡದ ಆ ಪರಂಪರೆಯ ಪೂಜ್ಯರ ಅಪರೂಪದ ಕಾಯಕದ ಹಸ್ತದಿಂದ ಇವತ್ತಿನ ಈ ಕಾರ್ಯಕ್ರಮ ಜ್ಯೋತಿ ಬೆಳಗುವುದರ ಮೂಲಕ ಅದು ಉದ್ಘಾಟನೆಯಾಗಿದೆ. ಎಲ್ಲರೂ ಇದಕ್ಕೆ ತಾವೆಲ್ಲ ಸಾಕ್ಷಿಯಾಗಿದ್ದೀರಿ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂಧದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭಾವದಿಂದ ಎನ್ನ ಭವದ ಕೇಡು ನೋಡಯ್ಯ ಅನ್ನುವಂಥ ಅಪ್ಪನ ವಚನದಂತೆ ಮಹಾತ್ಮರ ಚರಿತ್ರೆ ನಮ್ಮ ಭವದ ಬದುಕನ್ನ ಉದ್ಧಾರ ಮಾಡಿ ನಮ್ಮೊಳಗೆ ಅರಿವಿನ ಜ್ಯೋತಿಯನ್ನ ಬೆಳಗಿ ನಾವು ಸುಖ, ಶಾಂತಿ, ನೆಮ್ಮದಿಯಿಂದ ಬಾಳುವಂತ ಸದ್ಗತಿಯ ಮಾರ್ಗವನ್ನ ಆ ಲೀಲಾಮೃತ ಚರಿತಾಮೃತ ನಮ್ಮೆಲ್ಲರಿಗೂ ಮಾರ್ಗದರ್ಶನವನ್ನ ಮಾಡಲಿ ಅನ್ನುವಂಥ ಮಾತನ್ನ ಹೇಳಿ, ಮೊದಲನೇ ದಿನದ ಈ ನುಡಿ ಸೇವೆಗಾಗಿ ಅಪ್ಪ ಅವರು ಬರಲೇಬೇಕು ಅಂತ ಅಪ್ಪಣೆ ಮಾಡಿದರು. ಕಾರಣ, ನನ್ನ ಪ್ರವಚನ ಶಹಾಪುರದಲ್ಲಿ ನಡೆದಿದೆ, ಇನ್ನು 2 ದಿನಕ್ಕೆ ಅದು ಮಂಗಲ ಆಗ್ತದೆ. ಹಾಗಾಗಿ ಅಲ್ಲಿಯ ವೇದಿಕೆಯನ್ನು ಇವತ್ತು ಬಿಟ್ಟು ಬೇರೆಯವರಿಗೆ ಅಲ್ಲಿ ವ್ಯವಸ್ಥೆ ಮಾಡಿ ಇಂದಿನ ಕಾರ್ಯಕ್ರಮದಲ್ಲಿ ಬಂದು ನಾನು ಪಾಲ್ಗೊಂಡಿದ್ದೇನೆ. ಮತ್ತೆ ಮುಂದುವರಿತಾ ನಿರಂತರವಾಗಿರುವಂಥ ಆ ಎಲ್ಲ ದಿನಗಳನ್ನ ಅತ್ಯಂತ ಪ್ರಾಮಾಣಿಕತನದಿಂದ ಬಳಸಿಕೊಂಡು 2 ದಿನ 3 ದಿನ ಗ್ಯಾಪ್ ಆದರೂ ಕೂಡ ಆ ಗ್ಯಾಪಿನ ಸಮಯವನ್ನು ಉಳಿದ ದಿನಗಳಲ್ಲಿ ದಿನ ಅರ್ಧ ಗಂಟೆ ಹಂಗು ಹಿಂಗು ಬಳಸಿಕೊಂಡು ಅದನ್ನು ನಾನು ಫಿಲಪ್ ಮಾಡಿ ನನ್ನ ಕಾಯಕದ ವೃತ್ತಿ ಧರ್ಮಕ್ಕೆ ನಾನು ನಿಜವಾದ ಗೌರವವನ್ನು ತರ್ತೇನೆ ಅನ್ನುವಂಥ ಮಾತನ್ನ ತಮ್ಮೊಟ್ಟಿಗೆ ಹಂಚಿಕೊಂಡು ಪೂಜ್ಯರಿಗೆ ಪ್ರಣಾಮಗಳನ್ನು ಸಲ್ಲಿಸಿ ತಮ್ಮೆಲ್ಲರಿಗೂ ಶರಣಾರ್ಥಿಯನ್ನ ಹೇಳಿ ಈ ನುಡಿಗಳನ್ನ ಸದ್ಗುರುವಿನ ಪಾದಕ್ಕೆ ಅರ್ಪಣೆ ಮಾಡ್ತೇನೆ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.
ಪೂಜ್ಯ ಪದದಲ್ಲಿ ಭಕ್ತಿಯ ನಮನಗಳನ್ನು ಸಲ್ಲಿಸಿ ಈ ಸಮಾರಂಭವನ್ನು ಉದ್ಘಾಟನೆಗೆ ಪರಮ ಪೂಜ್ಯನೀಯ ಡಾಕ್ಟರ್ ಸಂದೀಪ್ ಸಿ ಪಾಟೀಲ್ ಅವರು ತಮ್ಮ ಉದ್ಘಾಟನಾ ನುಡಿಗಳನ್ನು ಹೇಳಬೇಕಂತ ನಾನು ಅವರಲ್ಲಿ ವಿನಂತಿಸಿಕೊಳ್ತೇನೆ.
ಪ್ರಪ್ರಥಮವಾಗಿ ನನ್ನ ಆರಾಧ್ಯ ದೇವ, ನನ್ನ ಪೀಠದ ಒಡೆಯ ಮಾಲತೇಶ ಮೈಲಾರಲಿಂಗನನ್ನ ನಮ್ಮ ಮನೋಮಂದಿರದಲ್ಲಿ ಸ್ಪರ್ಶಿಕೊಳ್ಳುತ್ತಾ, ಅದೇ ರೀತಿ ಆರೂಢ ಮಠದ ಶ್ರೀ Sanganabasaveshvara Shivayogiಗಳ ಸಮರ್ಥ ಗುರು Sanganabasaveshvara Shivayogiಗಳ ಚರಣಕಮಲಗಳಿಗೆ ಅನಂತ ಅನಂತ ಕೋಟಿ ನಮನಗಳನ್ನು ಸಲ್ಲಿಸಿ, ಅದೇ ರೀತಿ ಇವತ್ತಿನ ಈ ರಜತ್ ಮಹೋತ್ಸವ, 25ನೇ ವರ್ಷದ ರಜತ್ ಮಹೋತ್ಸವದ ಇವತ್ತಿನ ಜಾತ್ರಾ ಮೊದಲನೇ ದಿನದ ಸಂಗನಬಸವೇಶ್ವರರ ಚರಿತ್ರೆಯ ಅಮೃತವಾಣಿಯನ್ನ ಇವತ್ತಿನ ದಿವಸ ಪ್ರಪ್ರಥಮವಾಗಿ ಚಾಲನೆಯನ್ನ ನೀಡಲಾಗಿದೆ. ಈ ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿದಂತ ಸಿಂದಗಿಯ ಸಾರಂಗ ಮಠದ ಷಡಸ್ಥಲ ಬ್ರಹ್ಮ ಶ್ರೀ ಪ್ರಭು ಸಾರಂಗದೇವರ ಚರಣಕಮಲಗಳಿಗೆ ಅನಂತ ಅನಂತ ಕೋಟಿ ನಮನಗಳನ್ನು ಸಲ್ಲಿಸಿ, ಅದೇ ರೀತಿ ನಮ್ಮ ಆಲ್ಮೇಲ್ ಅಲ್ಲೋಳಿ ಮಠದ ಶ್ರೀಶೈಲ್ ಅವರಿಗೆ ಅನಂತ ಅನಂತ ಕೋಟಿಗಳ ನಮನಗಳನ್ನು ಸಲ್ಲಿಸಿ, ಹಾಗೂ ಈ ಮಠದ.